ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಘದಿಂದಲ್ಲದೆ ಬೀಜ ಮೊಳಕೆ ದೋರದು, ಸಂಘದಿಂದಲ್ಲದೆ ದೇಹವಾಗದು, ಸಂಘದಿಂದಲ್ಲದೆ ಸರ್ವಸುಖ ದೋರದು. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ಅನುಭಾವ ಸಾರದಿಂದಾನು ಪರಮ ಸುಖಿಯಾದೆನಯ್ಯ ಅಂಥೇಳಿ ಅಕ್ಕ ಮಹಾದೇವಿ ಬಹಳ ಸುಂದರವಾದಂತಹ ಒಂದು ವಚನವನ್ನು ನಮ್ಮೆಲ್ಲರಿಗೂ ಅನುಗ್ರಹಿಸಿದಳು. ಇದರೊಳಗೆ ಸಂಘದ ಮಹಿಮೆಯನ್ನು ಬಹಳ ಸುಂದರವಾಗಿ ಅಕ್ಕ ಮಹಾದೇವಿ ಹೇಳಿದ್ದು. ಕಟ್ಟಿಗೆ ಕಟ್ಟಿಗೆಗಳ ಸಂಘವಾಗಲಾರದ, ಬಿದಿರು ಒಂದಕ್ಕೆ ಒಂದು ತಿಕ್ಕಲಾರದ ಬೆಂಕಿ ಉತ್ಪತ್ತಿಯಾಗುವುದಿಲ್ಲ. ಭೂಮಿಗೆ ಮತ್ತು ಬೀಜಕ್ಕೆ ಸಂಘವಾಗಲಾರದ ಬೀಜ ಮೊಳಕೆ ಆಗುವುದಿಲ್ಲ. ಎರಡು ದೇಹಗಳ ಸಂಗಮವಾಗಲಾರದ ಮತ್ತೊಂದು ದೇಹ ಹುಟ್ಟುವುದಿಲ್ಲ. ಪರಮ ಆನಂದವನ್ನು ನೀವು ಹೊಂದಬೇಕಂದ್ರೆ ಸಂಘವನ್ನು ಮಾಡಬೇಕು. ಅದಕ್ಕೆ ಸಂಘ ಬಹಳ ವಿಶೇಷ ಐತಪ್ಪ. ಒಳ್ಳೆಯವರ ಸಂಘವನ್ನು ಮಾಡಿ ಒಳ್ಳೆಯವನಾಗು. ಚನ್ನಮಲ್ಲಿಕಾರ್ಜುನನ ಶರಣರ ಸಂಘವನ್ನು ಮಾಡಿ ಅವರ ಅನುಭಾವದ ವಚನಗಳನ್ನು ಕೇಳಿ ನಾ ಪರಮ ಸುಖಿಯಾದೆನಯ್ಯ ಅಂಥೇಳಿ ಬಹಳ ಸುಂದರವಾಗಿ ಘಂಟಾಘೋಷವಾಗಿ ಅಕ್ಕ ಮಹಾದೇವಿ ಜಗತ್ತಿಗೆ ಸಾರಿ ಹೇಳಿದಳು. ಸಂಘ ಮಾಡಬೇಕ್ರಿ ಒಳ್ಳೆಯವರ ಸಂಘವನ್ನು. ಸಂಘವನ್ನು ಮಾಡುವುದಂದ್ರೆ ಅಲ್ಲಿ ಹೋಗೇ ಮಾಡ್ಬೇಕಂತೂ ಇಲ್ಲ. ಈಗೇನು ನಾವು ದಿನನಿತ್ಯವೂ ಸಹಿತ ಆತ್ಮಚಿಂತನೆ ನಡೆಸಿದೇವಲ್ಲ, ಮಹಾತ್ಮರ ಲೀಲೆಗಳನ್ನು ಕೇಳಾಕತ್ತೇವಲ್ಲ, ಇದು ಒಂದು ದೊಡ್ಡ ಸಂಘ ರೀ. ಇದು ಎಲ್ಲರಿಗೂ ಸಿಗುವಂಥದ್ದಲ್ಲ. ಪೂರ್ವಜನ್ಮದ ಪುಣ್ಯದ ಫಲ ಇದ್ದವರಿಗೆ ಮಾತ್ರ ಇವೆಲ್ಲ ಸಿಗ್ತಾವೆ. ಸಂಸಾರದೊಳಗೆ ಲಾಭ ಲುಕ್ಸಾನ ಸುಖ ದುಃಖ ಇರವ, ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ್ರಿ. ಅದು ಯಾವ ಕಾಲಕ್ಕೆ ಏನಾಗಬೇಕು ಅದು ಆಗತಿರ್ತೈತಿ. ಇಂತಹ ಒಂದು ದುರ್ಲಭವಾದಂತಹ ಸದ್ಗುರುಗಳ ಸಂಘ ನಮಗೆ ಸಿಗಾಕತ್ತೈತಲ್ಲ, ನಾವು ಪೂರ್ವಜನ್ಮದ ಪುಣ್ಯ ಮಾಡಿದೇವ್ರಿ.
ಎಲ್ಲ ಮಹಾತ್ಮರು ಒಂದೇ ಮಾತು ಹೇಳಿದಾರ, ಇದ್ದಾಗ ಚಾರಣೆ ಇಲ್ಲದಾಗ ಬಾರಾಣಿ ಅಂತ ಹೇಳಿದಾರ. ಅಂದ್ರೆ ದೇಹ ಸಹಿತವಾಗಿ ಇದ್ದಾಗ ಏನು ಲೀಲೆಗಳನ್ನು ಮಾಡಿದರು ಅದರ ಹತ್ತು ಪಟ್ಟು ಲೀಲೆಗಳನ್ನು ದೇಹವನ್ನು ಮರೆ ಮಾಡಿದ ಮೇಲೆ ಮಾಡ್ತೀವಂತ ಹೇಳಿದಾರೆ. ಹಾಗಾಗಿ ಇವು ನಾವೇನು ಚರ್ಚೆ ಮಾಡಾಕತ್ತೀವಿ, ಚಿಂತನೆ ಮಾಡಾಕತ್ತೀವಿ, ಇವು ಈ ಯಾವ ಮಹಾತ್ಮರೂ ಸಹಿತ ಎಲ್ಲೂ ಹೋಗಿಲ್ರಿ, ಅದಾರ ಅವ್ರು. ಇಷ್ಟು ತಿಳ್ಕೊಂಡು ನಮ್ಮ ಜೀವನ ಮಾಡೋಣ. ಪವಾಡ ಪುರುಷ ಲಚ್ಚಾಣದ ಶ್ರೀ ಸಿದ್ಧಲಿಂಗೇಶ್ವರನ ಚರಿತಾಮೃತವನ್ನು ನಾವೆಲ್ಲರೂ ಸಹಿತ ಅಧ್ಯಯನ ಮಾಡಕತ್ತೀವಿ. ಈ ಪವಿತ್ರವಾದಂತಹ ಚರಿತಾಮೃತದೊಳಗೆ ಇವತ್ತು ನಾವು ಇಪ್ಪತ್ತ್ಮೂರನೆಯ ಅಧ್ಯಾಯವನ್ನು ನೋಡೋಣ. ಓಂ ತತ್ಸತ್. ಗೂಳಿ ರೂಪದ ಶಂಕರಲಿಂಗ ಹಾಗೂ ಶಿವನಿಗೆಯ ಭಕ್ತನ ಪ್ರಾಣಕಾದದ್ದು. ಆಶ್ರಮದ ಗೋಮಾತೆ ಕರುವನು ಹಾಕಿರಲು ಹಸುಗೂಸು ಮೊಲೆಯನು ಮೂಸಿ ನೋಡದೆ ನಿಂತ ನಿರಶನ ನಿಷ್ಠೆ ಮರೆಯದಿರಲು ಕಂಡು ಶಂಕರಲಿಂಗ ರೂಪವ ಮಂಡಿಯೂರುತ್ತ ಕೈಯ ಜೋಡಿಸಿ, ಗುರುವೇ ನೀನಿರೇ ಒಲಿದು ಮೊಲೆಯನ್ನು ಉಣ್ಣು ನೀನೆಂದ. ಸಿದ್ಧಲಿಂಗನ ವಚನ ಕೇಳುತ್ತ ಮುದ್ದು ಕರುವದು ಮೊಲೆಯ ಕುಡಿಯಿತು. ಇನ್ನು ಇಂದ್ರಿಯ ಸುಖವ ಮರೆಯುತ ಯೋಗಿಯಾಗೆಂದ. ಕಾಷ್ಟ ತುಂಬಿದ ಬಂಡಿ ಬರದಿ ಮಂಡಿಯೂರಲು ಕಂಡು ಯೋಗದಿ ಗುರುವೇ ಶಂಕರಲಿಂಗ ಎನ್ನುತ್ತಾ ಬಂಡಿ ಉಳಿಸಿದನು ಅಂತ ಹೇಳಿ ಈ ಒಂದು ಇಪ್ಪತ್ತ್ಮೂರನೆಯ ಅಧ್ಯಾಯವನ್ನು ಇಲ್ಲಿ ಆರಂಭ ಮಾಡ್ತಾರೆ. ಶ್ರೀ ಗುರು ಸಿದ್ಧಲಿಂಗೇಶ್ವರರು ಶಂಕರಲಿಂಗರ ಧ್ಯಾನದಲ್ಲಿಯೇ ಕಾಲ ಕಳೆಯಲಿಕ್ಕೆ ಹತ್ತಿದರು. ಸನ್ಯಾಸಿ ವರ್ಗದವರಿಗೂ ಸಾಧು ವರ್ಗದವರಿಗೂ ಶರಣಮ್ಮನವರಿಗೂ ಜಪವನ್ನು ಮಾಡುವ ಪ್ರಕಾರ ಯಾವ ರೀತಿಯಿಂದ ಜಪ ಮಾಡಬೇಕು, ದೃಷ್ಟಿಯನ್ನು ಎಲ್ಲಿ ನಿಲ್ಲಿಸಬೇಕು, ವೃತ್ತಿಯನ್ನು ಎಲ್ಲಿ ಇಡಬೇಕು ಮತ್ತು ಯೋಗದಿಂದ ಯಾವ ಫಲವಾಗುತ್ತದೆ, ಯೋಗವನ್ನು ಯಾವ ವಾಸನೆಯಿಂದ ಮಾಡಬೇಕು ಅಂದರೆ ಸಕಾಮವಾಗಿಯೋ ನಿಷ್ಕಾಮವಾಗಿಯೋ ಮತ್ತು ಅವೆರಡರ ಫಲವನ್ನು ಸವಿಸ್ತಾರವಾಗಿ ಕಾವಿ ಬಟ್ಟೆ ಧರಿಸಿದವರಿಗೆ ದಿನಾಲು ತಿಳಿಸುತ್ತಿದ್ದರು. ಮತ್ತು ಹೃದಯದಲ್ಲಿ ಎಂತಹ ಸದ್ಗುಣಗಳನ್ನು ಇಟ್ಟುಕೊಳ್ಳಬೇಕು, ಎಂತಹ ದುರ್ಗುಣವಿರಬಾರದು, ಯಾವ ಗುಣದ ಫಲ ಎಷ್ಟು ಮತ್ತು ಎಷ್ಟು ದುಷ್ಪರಿಣಾಮ ಎಂಬುದನ್ನು ಹೇಳುತ್ತಿದ್ದರಲ್ಲದೆ ಅದ್ವೈತ ಜ್ಞಾನವನ್ನು ವೃತ್ತಿಯಲ್ಲಿ ವೃತ್ತಿಯಲ್ಲಿಯ ದ್ವೈತ ಜ್ಞಾನವನ್ನು ಕಳೆದು ಹಾಕುವ ಮಾರ್ಗವನ್ನು ಸದಾಕಾಲ ತಿಳಿಸಿಕೊಡುತ್ತಿದ್ದರು ಅಂಥೇಳಿ ಈ ಪವಿತ್ರವಾದಂಥ ಗ್ರಂಥದೊಳಗೆ ಇಪ್ಪತ್ತ್ಮೂರನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಸಿದ್ಧಲಿಂಗ ಮಹಾರಾಜರಂದ್ರೆ ಸಾಕ್ಷಾತ್ ಪರಮೇಶ್ವರನ ಅವತಾರ ಅಂಥೇಳಿ ಎಲ್ಲ ಭಕ್ತರು ನಂಬಿದ್ರು. ಸಿದ್ಧಲಿಂಗ ಮಹಾರಾಜರ ಮೇಲೆ ವಿಶೇಷವಾದಂಥ ನಿಷ್ಠ ಇಟ್ಟಿದ್ದರು. ಸಾಧುಗಳು, ಸನ್ಯಾಸಿಗಳು, ಶರಣಮ್ಮಗಳು, ಭಕ್ತರು ಸಾಗರೋಪಾದಿ ಒಳಗೆ ಲಚ್ಚಾಣಕ್ಕೆ ಬಂದ ಸಿದ್ಧಲಿಂಗ ಮಹಾರಾಜರ ಸಂಘವನ್ನು ಬಯಸಿ ಮುಕ್ತಿಯ ಮಾರ್ಗವನ್ನು ಕಂಡುಕೊಂಡರು. ಎಲ್ಲರಿಗೂ ಸಹಿತ ಯಾವ ರೀತಿ ಜಪ ಮಾಡಬೇಕು, ಯಾವ ರೀತಿ ನಮ್ಮ ಮನಸ್ಸನ್ನು ಹತೋಟಿ ಒಳಗೆ ಇಟ್ಕೊಳ್ಳಬೇಕು, ಎದರಿಂದ ನಮಗೆ ಲಾಭ, ಎದರಿಂದ ನಮಗೆ ಲುಕ್ಸಾನ ಅನ್ನೋದನ್ನು ತಮ್ಮ ಬೋಧನೆ ಮುಖಾಂತರ ತಿಳಿಸಿ ಹೇಳಿ ನಮ್ಮೊಳಗಿದ್ದಂಥ ದ್ವೈತ ಭಾವವನ್ನು ಅಡಗಿಸಿ ಅದ್ವೈತ ಭಾವವನ್ನು ತುಂಬುತ್ತಿದ್ರಂತವ್ರು. ಮತ್ತೊಂದು ಮಾತು ಹೇಳ್ತಿದ್ರಂತೆ, ಏನಂದ್ರೆ ಕೇವಲ ಅಭ್ಯಾಸ ಅಥವಾ ಕೇವಲ ಅಕ್ಷರ ಜ್ಞಾನ ಹೊರಗಿನ ಸುಖ ಕೊಡ್ತೈತಿ, ಆದ್ರೆ ಒಳಗಿನ ಸುಖ ಕೊಡೋದಿಲ್ಲ. ಒಳಗಿನ ಸುಖ ನಿನಗೆ ಬೇಕಪ್ಪ ಅಂದ್ರೆ ಯೋಗ, ಧ್ಯಾನ ಮತ್ತು ಅನುಷ್ಠಾನ ಇವು ಮುಖ್ಯವಾಗಿ ಬೇಕಂಥೇಳಿ ಜಗತ್ತಿಗೆ ಸಾರಿ ಹೇಳಿದಂಥ ಪುಣ್ಯಾತ್ಮರು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು. ಸಿದ್ಧಲಿಂಗ ಮಹಾರಾಜರು ತಮ್ಮ ಗುರುಗಳಾದಂಥ ಶಂಕರಲಿಂಗ ಮಹಾರಾಜರನ್ನು, ಬಂತ್ರಾಳ ಶಿವಯೋಗಿಗಳನ್ನು ವಿಶೇಷವಾಗಿ ಧ್ಯಾನ ಮಾಡ್ಕೋತ ಇರ್ತಿದ್ರು. ಯಾವಾಗಲೂ ಸಹಿತ ಶಂಕರಲಿಂಗ ಶರಣು ಶಂಕರಲಿಂಗ ಅನ್ನೋ ಅಂತಿದ್ರು ಅವರು. ಹತ್ತೊಂಬತ್ತು ನೂರರೊಳಗೆ ಶಂಕರಲಿಂಗ ಮಹಾರಾಜರು ಶಿವೈಕ್ಯರಾದರು. ಗುರುಗಳು ದೇಹವನ್ನು ತ್ಯಜಿಸಿದರು ಅಂಥೇಳಿ ಗೊತ್ತಾತು ಸಿದ್ಧಲಿಂಗ ಮಹಾರಾಜರಿಗೆ. ಮನಸ್ಸಿನೊಳಗೆ ಒಂದೇನೋ ಕಳವಳ, ಹಳಾಳಿ. ಆದರೆ ಒಂದು ಧೈರ್ಯ ಏನಂದ್ರೆ, ಒಂದು ಸಾರಿ ನಾ ಮೊದಲು ಹೇಳೇನು ನಿಮಗೆ ಮೊದಲಿನ ಅಧ್ಯಾಯದೊಳಗೆ ಶಂಕರಲಿಂಗ ಮಹಾರಾಜರು ಹೇಳಿರ್ತಾರೆ ಏನಂದ್ರೆ, ನೋಡಪ್ಪ ನನಗೆ ನಿನ್ನ ಹತ್ರನ ಬರ್ಬೇಕು ಅನ್ಸಕತ್ತೈತಿ, ನಾ ಯಾವುದೋ ರೂಪದಿಂದ ನಿನ್ನ ಹಂತಕ್ಕೆ ಬರ್ತೇನೆ, ನೀ ಗುರುತು ಹಿಡಿ ಅಂದಿದ್ದು ಸಿದ್ಧಲಿಂಗ ಮಹಾರಾಜರಿಗೆ ನೆನಪಾತು. ಒಂದಿಲ್ಲ ಒಂದು ದಿವಸ ಸದ್ಗುರುನಾಥ ನಾ ಇದ್ದಲ್ಲಿ ಬರ್ತಾನಂಥೇಳಿ ಧೈರ್ಯನೂ ಬಂತು. ಅದೇ ದಿವಸನ ಶಿವನಿಗೆ ಭಕ್ತರು ಕೊಟ್ಟಂಥ ಒಂದು ಆಕಳ ಗರ್ಭಧಾರಣೆ ಮಾಡಿತ್ರಿ ಶಂಕರಲಿಂಗ ಮಹಾರಾಜರ ದೇಹ ಬಿಟ್ಟಿದ್ದ ದಿವಸನ.
ಸಿದ್ಧಲಿಂಗ ಮಹಾರಾಜರು ಬಂತನಾಳಕ್ಕೆ ಹೋಗಿ ಶಂಕರಲಿಂಗ ಮಹಾರಾಜರ ಒಂದು ಸಮಾಧಿಯ ಕಾರ್ಯವನ್ನು ಸಾಂಗಗೊಳಿಸಿ ಎಷ್ಟೋ ದಿವಸ ಅಲ್ಲೇ ಉಳಿದು ಮಂಟಪವನ್ನು ರಚಿಸಿ ಎಲ್ಲ ವಿಧಿವಿಧಾನಗಳನ್ನು ಮುಗಿಸಿ ಹೊಳ್ಳಿ ಬರುವಾಗ ಶಂಕರಲಿಂಗ ಮಹಾರಾಜರ ಸಮಾಧಿ ಮುಂದೆ ನಿಂತ, ಸದ್ಗುರುನಾಥ, ನನಗೆ ನನ್ನ ಹತ್ರ ಬರ್ತೇನಂತ ನೀ ಮಾತು ಕೊಟ್ಟಿದ್ದಿ, ಯಾವ ರೂಪದಿಂದ ಬರ್ತೀಯೋ ನೀ ನನ್ನ ಹತ್ರ ಬಂದ ಮತ್ತೆ ದರ್ಶನವನ್ನು ಕೊಡು ಅಂಥೇಳಿ ಶಂಕರಲಿಂಗ ಮಹಾರಾಜರನ್ನು ಸ್ಮರಣೆ ಮಾಡ್ಕೋತ ಲಚ್ಚಾಣಕ್ಕೆ ಬಂದರು. ಸ್ವಲ್ಪ ದಿವಸನೊಳಗೆ ಅಂದ್ರೆ ಹತ್ತೊಂಬತ್ತು ನೂರ ಒಂದನೇ ಇಸ್ವಿಯೊಳಗೆ ಮಠದ ಆಕಳ ಒಂದು ಹೋರಿಯನ್ನು ಈತು. ಆ ಹೋರಿ ಈದ ಕೂಡಲೇ ಆ ಹೋರಿ ಮಲಿನ ಕುಡಿವಾಲ್ತು. ಆವಾಗ ಯಾಕೆ ಇದು ಹೋರಿ ಮಲಿ ಕುಡಿವಾಲ್ತು ಅಂತ ಹೇಳಿಕಾರ ಸೇವಾ ಮಾಡುವಂಥವರು ಅದನ್ನು ವಿಶೇಷವಾಗಿ ಪರೀಕ್ಷೆ ಮಾಡಿದ್ರು. ನಿಮಗೆ ಹೇಳಿದ್ದೀನಿ ಏನಂದ್ರೆ ಸಿದ್ದರಾಮಪ್ಪ ಅಂತ ಹೇಳ್ಕಾರ ಒಬ್ಬರನ್ನು ಆ ಆಕಳ ಸೇವಾ ಮಾಡೋಕ್ಕೆ ಗುರುಗಳು ಇಟ್ಟಿದ್ದರು. ಆ ಸಿದ್ದರಾಮಪ್ಪವರು ಏನು ವಿಚಾರ ಮಾಡಿದ್ರಂದ್ರೆ, ನನಗನ್ನಿಸ್ತೈತಿ ದೃಷ್ಟಿ ಆಗಿರ್ಬೋದು, ಅದಕ್ಕೆ ಕುಡ್ದಿಲ್ಲಿದಂಥೇಳಿ ಬಿಟ್ಟರು. ಆಕಳ ಮೈ ತೊಳೆದು ಅದನ್ನೆಲ್ಲ ಸ್ವಚ್ಛ ಮಾಡಿ ಮ ಸಂಜೆ ಆತು. ಸಂಜೆಗೆ ಮತ್ತೆ ಆಕಳ ಮಲಿ ಹಂತೇಕ ಕೆಚ್ಚಲದಂತೇಕ ಹೋರಿ ತೊಗೊಂಡು ಹೋದ್ರೆ ಹೋರಿ ಮುಟ್ಟವಲ್ತು, ಮತ್ತು ಒಳ್ಳೊಳ್ಳೆ ಮಲ್ಕೊಳಕತ್ತು. ಸಿದ್ಧಲಿಂಗ ಮಹಾರಾಜರಿಗೆ ಹೋಗಿ ಸಿದ್ದರಾಮಪ್ಪನವರು ಹೇಳಿದರು, ಹೋರಿ ಅದತ್ರಿ, ಹೋರಿ ಕುಡಿವಲ್ತಂತ ಹೇಳಿಕರ್. ಆವಾಗ ಸಿದ್ಧಲಿಂಗ ಮಹಾರಾಜರು ಅಲ್ಲೇ ಕೊಟ್ಟಿಗೆ ಒಳಗೆ ಹೋಗ್ತಾರೆ. ಎಲ್ಲ ಭಕ್ತರು ಅಲ್ಲೇ ನಿಂತಾರ ಮಠದಾಗಿನವರು. ಸಿದ್ಧಲಿಂಗ ಮಹಾರಾಜರು ಯಾವಾಗ ಹೋರಿಯನ್ನು ನೋಡಿದರು ಅದರ ದೃಷ್ಟಿ ಒಳಗೆ ಗುರುಗಳ ಕಂಡರು. ನಾ ಬರ್ತೀನಂತ ಹೇಳಿದಂಥ ಮಾತು ನನಗೆ ಸದ್ಗುರುನಾಥ ಕೊಟ್ಟಿದ್ದ, ಈ ರೂಪದಿಂದ ಬಂದ ಅಂಥೇಳಿ ದೂರದಿಂದ ನಮಸ್ಕಾರ ಮಾಡಿ ಆ ಹೋರಿಗೆ ಹೇಳಿದ್ರಂತೆ, ನನಗೆ ಮಾತು ಕೊಟ್ಟ ಪ್ರಕಾರ ನನ್ನ ಗುರು ಆದಂಥ ಶಂಕರಲಿಂಗ ಮಹಾರಾಜನ ನೀ ಇದ್ರೆ ಎದ್ದು ಹೋಗಿ ಹಾಲು ಕುಡಿ, ಇಲ್ಲ ಅಂದ್ರೆ ಹಂಗೆ ಮಲ್ಕೊ ಅಂದ್ರಂತ. ಒಂದು ಕ್ಷಣದೊಳಗೆ ಚಟ್ನ ಎದ್ದಿದ್ದನ ಹೋರಿ ಹಾಲು ಕುಡಿಯಕತ್ತಂತ. ಅವತ್ತಿನಿಂದ ಸಾಕ್ಷಾತ್ ಶಂಕರಲಿಂಗ ಮಹಾರಾಜರು ಸಿದ್ಧಲಿಂಗ ಮಹಾರಾಜರ ಹಂತಕ್ಕೆ ಬಂದಾರಂತೇಳಿ ಪ್ರಸಿದ್ಧ ಆತು. ಯಾವುದೇ ಚಲೋ ಕೆಲಸ ಮಾಡ್ಬೇಕಂದ್ರೆ ಶಂಕರಲಿಂಗ ಅಂಥೇಳಿ ಕೂಗಿ ಕರೆದ್ರೆ ಎಲ್ಲಿದ್ದರೂ ಸಹಿತ ಹೋರಿ ಓಡಿ ಬರ್ತಿತ್ತಂತ.
ಅದು ಹಲ್ಲು ಹಚ್ಚಲಿಲ್ಲಂತ, ಆ ಆಕಳನ್ನು ಮೂಸು ನೋಡಲಿಲ್ಲ ಅಂತ ನೋಡ್ರಿ. ಯಾವ ಆಕಳುಗಳನ್ನು ಸನ್ಯಾಸವನ್ನು ಕಠೋರವಾಗಿ ಪರಿಪಾಲನೆ ಮಾಡಿತು. ಸಾಕ್ಷಾತ್ ಶಂಕರಲಿಂಗನ ಸ್ವರೂಪವಾಗಿ ಲಚ್ಚಾಣದೊಳಗೆ ಸಂಚಾರ ಮಾಡಿತು ಆ ಹೋರಿ. ಎಲ್ಲಿದ್ದಲ್ಲಿಂದ ಕಷ್ಟದೊಳಗಿದ್ದಾಗ ಶಂಕರಲಿಂಗ ಅಂತ ಕರೆದ್ರೆ ಓಡಿ ಬಂದು ಎಲ್ಲರಿಗೂ ಸಹಿತ ಆಶೀರ್ವಾದ ಮಾಡ್ತಿತ್ತು ಅಂಥೇಳಿ ವಿಶೇಷವಾಗಿ ಹೇಳ್ತಾರಂದ್ರೆ, ಯಾವ ರೂಪದಿಂದಾದರೂ ಸಹಿತ ಗುರು ಬರ್ತಾನ ಅನ್ನೋದಕ್ಕೆ ಇದ ಸಾಕ್ಷಿ. ಮುಂದೆ ಲಚ್ಚಾಣದೊಳಗೆ ಒಂದು ಸುಂದರವಾದಂಥ ರಥವನ್ನು ತಯಾರು ಮಾಡಬೇಕು. ಮತ್ತು ಅಲ್ಲಿಯ ಜಾತ್ರಾ ಮಹೋತ್ಸವಕ್ಕಾಗಲಿ ಮತ್ತು ಕಟ್ಟಡಕ್ಕಾಗಲಿ ಕಟ್ಟಿಗೆಯನ್ನು ಕೊಡಬೇಕಂತೇಳಿ ಶಿವನಿಗೆ ಭಕ್ತರು ಬಹಳ ವಿಶೇಷ ಭಕ್ತಿವಂತರು, ಕೊಡಗೈ ದಾನಿಗಳಂತಾರಲ್ಲ ಹಂಗೆ ಶಿವನಿಗೆ ಭಕ್ತರು. ಎಲ್ಲ ಭಕ್ತರು ಕುಂತು ವಿಚಾರ ಮಾಡ್ತಾರೆ ಸಿದ್ಧಲಿಂಗ ಮಹಾರಾಜರಿಗೆ ನಮ್ಮ ನಮ್ಮ ಹೊಲದೊಳಗಿದ್ದಂಥ ಬೇವಿನ ಮರದ್ದಾಗಲಿ, ನಂದಿ ಮರ ಆಗಲಿ, ತೇಗಿನ ಮರ ಆಗಲಿ ಏನದ ಅವನ್ನೆಲ್ಲ ಕಡ್ದ ಮಠಕ್ಕೆ ಕೊಡೋನು ಅಂತೇಳಿ ಕ್ಯಾರ ಶಿವನಿಗೆ ಭಕ್ತರೆಲ್ಲರೂ ಸಂಕಲ್ಪ ಮಾಡಿ ತಮ್ಮ ತಮ್ಮ ಹದ್ದಿ ಒಳಗೆ ಇದ್ದಂಥ ಗಿಡಗಳನ್ನು ಕಡಿದ್ರು, ಬಡ್ಡಿಗಳನ್ನು ತಯಾರು ಮಾಡಿಟ್ರು. ಕನಿಷ್ಠ ಒಂದು ನೂರು ಚಕಡಿ ಆಗುವಷ್ಟು ಕಟ್ಟಿಗೆ ತಯಾರು ಮಾಡಿದ್ರಂತ ನೋಡ್ರಿ ಶಿವನಿಗೆ ಭಕ್ತರು. ಎಂತಹ ಗುರುವಿನ ಮೇಲೆ ಭಕ್ತಿ, ಎಂತಹ ಗುರುವಿನ ಒಂದು ಸೇವಾಭಾವ, ಕೈಂಕರ್ಯತ್ವ ಅಂತ ಕರೀತಾರೆ ಅದಕ್ಕೆ. ಶಿವನಿಗೆ ಭಕ್ತರು ವಿಶೇಷವಾಗಿ ಸೇವಾ ಮಾಡುವಂಥವ್ರು. ಒಂದು ದಿವಸ ಡಂಗುರವನ್ನು ಸಾರಿದರು, ಇಂಥ ದಿವಸ ಇಂಥ ಸಮಯಕ್ಕೆ ಎಲ್ಲರೂ ನಿಮ್ಮ ನಿಮ್ಮ ಚಕ್ಕಡಿಗಳನ್ನು ತೊಗೊಂಡು ಬರ್ರಿ, ಎಲ್ಲರೂ ಕೂಡಿ ಆ ಕಟ್ಟಿಗೆಗಳನ್ನು ಪೂಜೆ ಮಾಡಿ ನಮ್ಮ ನಮ್ಮ ಬಂಡಿಗಳೊಳಗೆ ಹೇರಿಕೊಂಡು ಲಚ್ಚಾಣಕ್ಕೆ ಹೋಗಿ ಸಿದ್ಧಲಿಂಗ ಮಹಾರಾಜರ ಪಾದಕ್ಕೆ ಅರ್ಪಿಸೋನು ಅಂಥೇಳಿ ಎಲ್ಲರೂ ಡಂಗುರ ಸಾರಿದರು. ಅವರು ಹೇಳಿದ ಪ್ರಕಾರ ಒಂದು ನೂರು ಚಕ್ಕಡಿ ಕೂಡಿದು ವಿಶೇಷವಾಗಿ ಪೂಜಾ ಮಾಡಿ ನೂರು ಚಕ್ಕಡಿ ಒಳಗೆ ಕಟ್ಟಿಗೆ ಬಡ್ಡಿಗಳನ್ನು ಹೇರಿದರು. ಎಲ್ಲರೂ ಸಿದ್ಧಲಿಂಗ ಮಹಾರಾಜರನ್ನು, ಶಂಕರಲಿಂಗ ಮಹಾರಾಜರನ್ನು ಓಂ ನಮಃ ಶಿವಾಯ ಮಹಾಮಂತ್ರ ಜಪಿಸ್ಕೋತ ನಡೆದರು. ಸಂಜೆಗೆ ನಾಲ್ಕು ಗಂಟೆಗೆ ಹೊಂಟಾರ. ರಾತ್ರಿನೂ ಸಹಿತ ಚಕ್ಕಡಿ ಹಂಗೆ ಹೊಂಟವ. ನಡಕ್ಕೆ ಒಂದು ಹಳ್ಳ ಬಂತು. ಆ ಹಳ್ಳದೊಳಗೆ ಮೊದಲ ಉಸುಗಿತ್ತು, ಉಸುಬ. ಆ ಉಸುಕು ದಾಟುವಾಗ ತೊಂದರೆ ಭಾಳಕ್ಕಿತ್ತು ಎತ್ತುಗಳಿಗೆ ಚಕ್ಕಡಿ ತೊಗೊಂಡು ಹೋಗುವಾಗ.
ಎಲ್ಲರೂ ಏನು ಮಾಡ್ತಿದ್ರಂದ್ರೆ ತಮ್ಮ ಕೈಲಿಂದ ಸಹಿತ ಚಕಡಿಗೆ ಗಾಲಿಗೆ ದೂಡ್ತಿದ್ರು. ರಾತ್ರಿ ಸಮಯದೊಳಗೆ ಕಂದೀಲಿನ ಬೆಳಕಿನೊಳಗೆ ಹಳ್ಳ ದಾಟೋ ಸಮಯದೊಳಗೆ ಅದು ಏನಾತೋ ಏನೋ, ಭೀಮಪ್ಪ ಉಪ್ಪಾರ ಅನ್ನುವಂಥ ಭಕ್ತ ಏನು ಚಕಡಿ ಓಡ್ಸಾಕತ್ತಿದ್ದ, ಅವ ಕೆಳಗೆ ಜಾರಿ ಬಿದ್ದ, ಅವನ ಮ್ಯಾಲ ಚಕಡಿ ಗಾಲಿ ಹಾದು ಬಿಡ್ತ್ರಿ. ಅವನ ಹೊಟ್ಟೆ ಮೇಲೆ ಹಾದು ಬಿಡ್ತು. ದೊಡ್ಡ ದೊಡ್ಡ ಮರದ ಬಡ್ಡಿಗಳನ್ನು ತುಂಬಿದಂಥ ಚಕಡಿ ಅವನ ಹೊಟ್ಟೆ ಮೇಲೆ ಹಾಯ್ತು. ಎಲ್ಲ ಭಕ್ತರಂದರು ಉಪ್ಪಾರ ಭೀಮಪ್ಪ ಸತ್ತ ಅಂತ ಹೇಳ್ಕಾರ ಎಲ್ಲ ಕಡೆ ಹಾಹಾಕಾರ ಎದ್ದಿತು. ಅವನು ಹೋಗಿ ನೋಡ್ತಾರ, ನನಗೇನೂ ಆಗಿಲ್ಲಂತ ನಾವು ಉಪ್ಪಾರ ಭೀಮಪ್ಪ. ಅದೇ ಸಮಯದೊಳಗನ ಸಿದ್ಧಲಿಂಗ ಮಹಾರಾಜರು ಏನು ಮಾಡಕತ್ತಿದ್ರಂದ್ರೆ ಭಕ್ತರಿಗೆ ಉಪದೇಶ ಮಾಡಕತ್ತಿದ್ರು ರಾತ್ರಿ. ಆವಾಗ ಒಮ್ಗಿಲೆ ಶಂಕರಲಿಂಗ ಅಂತ ಹೇಳಿಕಾರ ಜೋರು ಧ್ವನಿ ಮಾಡಿ ಕೂಗಿ ಎರಡೂ ಕೈಗಳನ್ನು ಮ್ಯಾಲೆ ಎತ್ತಿದ್ರಂತ ನೋಡ್ರಿ ಸಿದ್ಧಲಿಂಗ ಮಹಾರಾಜರು. ಒಂದು ಐದು ನಿಮಿಷ ಹಂಗೆ ಎತ್ಕೊಂಡು ನಿಂತಿದ್ರಂತ ಕೈ ಮ್ಯಾಲ. ಯಪ್ಪ ಯಾಕೆ ಹಿಂಗೆ ಮಾಡಿದ್ರಿ ಅಂತ ಹೇಳಿಕಾರ ಭಕ್ತರು ಬಂದು ಕೇಳಿದ ಕೂಡಲೇ, ಇಲ್ಲಪ್ಪ ಶಿವನಿಗೆ ಭಕ್ತರು ಕಟ್ಟಿಗೆ ತೊಗೊಂಡು ಬರಾಕತ್ತಾರೋ, ನಮ್ಮ ಉಪ್ಪಾರ ಭೀಮಪ್ಪನ ಮ್ಯಾಲ ಚಕ್ಕಡಿ ಹಾಯಿತು, ಅದರಿಂದ ಅವಾಗೇನು ತೊಂದರೆ ಆಗಬಾರ್ದು ಅಂಥೇಳಿ ಯೋಗ ಶಕ್ತಿಯಿಂದ ಶಂಕರಲಿಂಗ ಮಹಾರಾಜನ ಕೃಪಾಶೀರ್ವಾದದಿಂದ ಆ ಚಕಡಿ ಅವನ ಹೊಟ್ಟಿಗೆ ನೋವಾಗದಂಗೆ ಮ್ಯಾಲೆ ಎತ್ತಿ ಇಟ್ನ್ಯೋ ಅಂದ್ರಂತ. ಅಷ್ಟು ಅನುಗುಡ್ದ ಸಿದ್ಧಲಿಂಗ ಮಹಾರಾಜರ ಎರಡೂ ಕೈಗಳ ಮ್ಯಾಲ ಚಕಡಿ ಗಾಲಿಯು ಅಚ್ಚು ಮುಡಿದ್ದು ಅಂತ ನೋಡ್ರು. ಗಾಲಿದೇನದ ಮುಂದೆ ಇರ್ತೈತಿ ಕಬ್ಬಿಣದು, ಅದು ಮುಡಿದ್ದು ಅಂತ. ಮರನೇ ದಿನ ಅಂದ್ರೆ ಶಿವನಿಗೆಯಿಂದ ನೂರಾರು ಚಕ್ಕಡಿ ಕಟ್ಟಿಗೆಗಳು ಬಂದು ಕಟ್ಟಿಗೆ ಕೆಳಗಿಳಿಸಿ ಎತ್ತುಗಳಿಗೆ ಸ್ವಲ್ಪ ಸ್ನಾನಾದಿಗಳನ್ನು ಮಾಡಿಸಿ ಅವಕ್ಕೆ ಮೇವು ಹಾಕಿ ತಾವು ಎಲ್ಲರೂ ಶುಚಿರ್ಭೂತರಾಗಿ ಸಿದ್ಧಲಿಂಗ ಮಹಾರಾಜರ ದರ್ಶನ ತಗೋಬೇಕಂತೇಳಿ ಶಿವನಿಗೆ ಭಕ್ತರೆಲ್ಲರೂ ಬಂದರು. ಅಷ್ಟು ಜನರೊಳಗೆ ಉಪ್ಪಾರ ಭೀಮಪ್ಪನ ಕರೆದ, ಏ ಭೀಮಪ್ಪ ಬಾರು ಇಲ್ಲಿ, ಗುರುವಿನ ಸೇವಾ ನೀ ಮಾಡಾಕತ್ತಿದ್ದಿ, ಅದಕ್ಕಾಗಿ ನಿನಗಿದ್ದಂಥ ದುರ್ಮರಣ ತಪ್ಪಿತು, ಸದ್ಗುರುನಾಥನ ಕೃಪಾದೃಷ್ಟಿ ನಿನ್ನ ಮ್ಯಾಲೆ ಆತು, ನಿನ್ನ ಸೇವೆಗೆ ಮೆಚ್ಚಿ ನಿನಗಿದ್ದಂಥ ದುರ್ಮರಣ ಹೋತಪ್ಪ, ನೀನು ಪೂರ್ಣಾಯುಷ್ಯವನ್ನು ಹೊಂದಿ ಸರ್ವ ಸುಖವನ್ನು ಪಡೆದು ಆನಂದದಿಂದ ಮುಕ್ತನಾಗತೀಪ ಅಂತ ಹೇಳಿಬಿಟ್ರು. ಶಿವನಿಗೆ ಭಕ್ತರ ಕಣ್ಣಾಗ ನೀರು ಹೊಂಟಿತು. ನಮ್ಮೆಲ್ಲರನ್ನೂ ಬಿಟ್ಟ ಇವನ್ನ ಯಾಕೆ ಕರೆದ್ರಪ್ಪ ಅಂದ್ರೆ ನಿನ್ನೆ ಚಕ್ಕಡಿ ಆಗಿದ್ದವ್ರಿಗೆ ಗೊತ್ತಾಗಿತ್ತು, ನಾವು ಹೇಳಲಾರ್ದ ಅಂತ ಗೊತ್ತಾತವ್ರಿಗೆ. ಅಷ್ಟನುಗುಡದ ಲಚ್ಚಾಣದ ಭಕ್ತರೆಲ್ಲರೂ ಹೇಳಾಕತ್ತಾರೆ ಏನಂದ್ರೆ, ನೋಡ್ರಿ, ನಿನ್ನೆ ರಾತ್ರಿ ಪ್ರವಚನವನ್ನು ಮಾಡುವಾಗ ಅಪ್ಪವರು ಎರಡೂ ಕೈ ಎತ್ತಿ ಹಿಡಿದಿದ್ರು. ಇನ್ನೂ ಮಠ ಅವರ ಎರಡೂ ಕೈ ಮೇಲೆ ಚಕ್ಕಡಿ ಗಾಲಿ ಹಾದಿದ್ದು ಹಂಗೆ ಮೂಡಿದ್ದು ಹಂಗೆ ಐತೆ ನೋಡ್ರಿ ಬಾಸಳಿ ಅಂದರು. ಸಿದ್ಧಲಿಂಗ ಮಹಾರಾಜರ ಎರಡೂ ಕೈಗಳ ಮೇಲೆ ಚಕ್ಕಡಿ ಹಾದಿದ್ದು ಗುರುತು ಕಾಣಕತ್ತಿತ್ತು ಎಲ್ಲರಿಗೂ. ಎಲ್ಲರೂ ಆನಂದ ಬಾಷ್ಪಗಳನ್ನು ಸುರಿಸಿದರು. ಇಂತಹ ಗುರುವನ್ನು ಪಡೆದಂತಹ ನಾವು ಧನ್ಯರು. ಇಂತಹ ಗುರು ಕೃಪಾದೃಷ್ಟಿ ನಮಗೆ ಇರಬೇಕು. ನಾವು ಎಷ್ಟು ಜನ್ಮದ ಪುಣ್ಯ ಮಾಡಿದ್ವಿ ಯಾರಿಗೊತ್ತ, ಸಿದ್ಧಲಿಂಗ ಮಹಾರಾಜನ ಒಂದು ಕೃಪಾ ನಮ್ಮ ಮೇಲೆ ಆತಂಥೇಳಿ ಎಲ್ಲರೂ ಸಂತೋಷಪಟ್ರಂತ. ಹಿಂಗೆ ಗುರುವನ್ನು ಬೇಡಿಕೊಂಡಿದ್ದಕ್ಕೆ ಗುರುವನ ಹೋರಿಯಾಗಿ ಮಠಕ್ಕೆ ಬಂದ. ಗುರುವಿನ ಸೇವಾ ಮಾಡಿದ್ದಕ್ಕಾಗಿ ಆ ಉಪ್ಪಾರ ಭೀಮಪ್ಪಗೆ ಬಂದಂತಹ ಕಷ್ಟವನ್ನು ಸದ್ಗುರುನಾಥ ತಾ ತಗೊಂಡ. ಇಂತಹ ಶ್ರೇಷ್ಠವಾದಂತಹ ಮಹಿಮೆಯನ್ನು ಕೇಳಬೇಕು, ಹೇಳಬೇಕಂದ್ರೆ ಎಷ್ಟೋ ಜನ್ಮದ ಪುಣ್ಯ. ಗಾಡಿ ಹಾಯಿದ ವೃತ್ತಾಂತವನ್ನು ನಾವು ಹೇಳುವ ಪೂರ್ವದಲ್ಲಿಯೇ ತಾವೇ ಹೇಳಿದರು. ಇದೇನು ಎಂದು ಆಶ್ಚರ್ಯಚಕಿತರಾದರು. ಗಾಡಿ ಹಾಯಿದ ವೃತ್ತಾಂತ ಆಮೇಲೆ ತಿಳಿಸಿದರು. ಆಗ ಲಚ್ಚಾಣದವರು ಶಿವನಿಗೆಯ ಭಕ್ತರಿಗೆ ತಿಳಿಸಿದರು. ಸಿದ್ಧಲಿಂಗ ಗುರುವರರು ಎದ್ದು ಜೋರಾಗಿ ಶಂಕರಲಿಂಗ ಎಂದು ಪ್ರಾರ್ಥಿಸಿ ಎರಡೂ ಕೈಗಳನ್ನು ಮೇಲಕ್ಕೆತ್ತಿದರು. ಹೀಗೇಕೆ ಎಂದು ಕೇಳಿದಾಗ ಗಾಡಿ ಹಾಯ್ದು ಸಾಯುತ್ತಿದ್ದವನೊಬ್ಬನನ್ನು ಎತ್ತಿ ಹಿಡಿದೆ ಎಂದರು. ತಿಳಿಸಿದಾಗ ಶಿವನಿಗೆ ಭಕ್ತರು ಹರ ಹರ ಮಹಾದೇವ ಎಂದು ಹರಮುನಿದರೂ ಗುರು ಕಾಯುತ್ತಾನೆ ಎಂದು ಗುರುವಿನ ಸ್ತುತಿ ಮಾಡಿದರು. ಅರಗಿನ ಮನೆಯಿಂದ ಪಾಂಡವರನ್ನು ಕೃಷ್ಣ ಪರಮಾತ್ಮ ಪಾರು ಮಾಡಿ ಕಾಯ್ದಂತೆ ನಮ್ಮನ್ನು ಹಳ್ಳದಲ್ಲಿ ಪ್ರಾಣಬಾಧೆಯಿಂದ ಕಾಪಾಡಿದನು. ಸಿದ್ಧಲಿಂಗೇಶ ಪರಶಿವನು ಎಂದು ಕೊಂಡಾಡಿದರು ಎಂಬಲ್ಲಿಗೆ ಇಪ್ಪತ್ತ್ಮೂರನೇ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.